ಬೇಂದ್ರೆಯವರು ಕಣ್ಮೆಯವರು ಗಿರೀಶ ಅನೇಕ ರೀತಿಯಿಂದ ಅಲ್ಲಿ ಯಾಕೆ ಬೆಳೆದ್ರು ಅಷ್ಟು ನಮ್ಮಲ್ಲಿ ಭೀಮ್ಸೇನ್ ಜೋಶಿ ಗಂಗೂಬಾಯಿ ಹಾನ್ಗಲ್ ಮಲ್ಲಿಕಾರ್ಜುನ್ ಮನ್ಸೂರ್ ಇಂಥವೆಲ್ಲ ದೊಡ್ಡ ದೊಡ್ಡ ಕಲಾವಿದರು ನಮ್ಮ ಧಾರವಾಡಿನಲ್ಲಿ ಹೊಳಿತು ಬೇಂದ್ರೆಯವರು ಕೆಲವೊಂದು ಪದ್ಯಗಳನ್ನು ನೋಡ್ರಿ ಪಕ್ಕ ನೋಡಿದ್ದೇನೆ ಅಕ್ಕ ಬಂತಿದೋ ಶೃಂಗಾರಮಾಸ ಕಂತು ನಕ್ಕ ಚಂದ್ರ ಹಾಸ ಇವೆಲ್ಲ ಬರಿಬೇಕು ಅಂತಂದ್ರೆ ಅಲ್ಲಿ ಆ ಪದ ಪರಿಸರ ಇತ್ತು ಅಂತ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ ಇವತ್ತು ನಾವು ಪಶ್ಚಿಮ ಘಟ್ಟ ಉಳಿಸ್ಲೇಬೇಕಾಗಿದೆ ಇದನ್ನು ಇಪ್ಪತ್ತೈದು ವರ್ಷದ ಹಿಂದೆ ಹೇಳಿದ್ವಿ ಇಲ್ಲಿ ಕೈಗಾ ಅಣು ಸ್ಥಾವರ ಹಾಕ್ಬೇಡಿ ಯಾಕಂತದ್ ಅದರ ಅಣು ವಿಕಿರಣಗಳು ಬಹಳ ಸೂಕ್ಷ್ಮವಾಗಿರ್ತವೆ ನಮಗೆ ಗೊತ್ತಾಗದಲ್ಲ ಅದರ ಡೋಸ್ ಹೆಚ್ಚು ಇರ್ತದೆ ಇದು ನಮಗೆ ಪೂರ್ತಿ ಮಳೆ ಬರುವುದಲ್ಲ ಪಶ್ಚಿಮ ಘಟ್ಟದಿಂದಲೇ ಆ ಮಳೆ ಮೇಲೆ ಅವಲಂಬಿಸಿದಂಥ ರೈತರು ನಮಗೆ ಇವತ್ತು ಊಟ ಕೊಡ್ತಾರೆ ನಮಗೆ ಪೇಪರ್ ಬರೋದಲ್ಲಿಂದ ನಮಗೆ ಔಷಧಿ ಬರೋದಲ್ಲಿಂದ ನಮಗೆ ಎನರ್ಜಿ ಬರೋದಲ್ಲಿಂದ ಕುಡಿಲಿಕ್ಕೆ ನೀರು ಬರೋದಲ್ಲಿಂದ ಇಂಡಸ್ಟ್ರಿಗೆ ನೀರು ಬರೋದಲ್ಲಿಂದ ರೈತರಿಗೆ ನೀರು ಬರೋದು ಪಶ್ಚಿಮ ಘಟ್ಟಗಳಿಂದ ಅರವತ್ತೈದು ಮುಖ್ಯವಾದ ನದಿಗಳು ನಮ್ಮ ಪಶ್ಚಿಮ ಘಟ್ಟದ ದಕ್ಷಿಣ ಭಾರತದ ಪಶ್ಚಿಮ ಘಟ್ಟದಲ್ಲಿದ್ದಾಗ ಈಗಾಗಲೇ ಸ್ವಲ್ಪ ಹೊತ್ತಾಗಿದೆ ಅಂತ ಅನ್ನಿಸ್ತದೆ ನನಗೆ ಆದರೂ ಯಾಕಂದರೆ ಇಂಥ ಒಂದು ಸಮಾರಂಭದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಹೊತ್ತು ಹಾಗೆ ಆಗ್ತದೆ ಇಲ್ಲಂತ ಹೇಳಲಿಕ್ಕಾಗಲ್ಲ ನಾನು ಮುಂದೆ ಹೇಳಬೇಕಂತ ಇಷ್ಟಪಡ್ತೇನೆ ಯಾಕಂದರೆ ನಾವು ಈ ಪಶ್ಚಿಮ ದಕ್ಷಿಣ ಭಾರತದ ಪಶ್ಚಿಮ ಘಟ್ಟಗಳ ಈ ಪ್ರದರ್ಶನ ಅಂದರೆ ಈ ಚಿತ್ರಕಲೆ ಪ್ರದರ್ಶನ ಯಾಕೆ ಮಾಡುತ್ತಾ ಇದ್ದೇವೆ ಆಮೇಲೆ ಒಂದು ಸಮ್ಮೇಳನ ಹತ್ತನೇ ತಾರೀಕಿಗೂ ಮಾಡ್ತಾ ಇದ್ದೇವೆ ನಾವು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪಶ್ಚಿಮ ಘಟ್ಟ ಉಳಿಸಿ ಅಂತ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ ಶಿವರಾಮ್ ಕಾರಂತರು ನಾವು ಎಲ್ಲ ಸೇರಿಕೊಂಡು ಸುಮಾರು ಮೂವತ್ತು ವರ್ಷದ ಹಿಂದೆ ನಾವು ಪಶ್ಚಿಮ ಘಟ್ಟ ಉಳಿಸಿ ಆ ಹೊತ್ತಿನಲ್ಲಿ ಅಣು ಸ್ಥಾವರ ತಮಗೆ ಬಂದಿರ್ಬೋದು ಪ ಪರಮಾಣು ಸ್ಥಾವರ ಕೈಗಾ ಅಂತ ಕಾರವಾರ ಪಕ್ಕದಲ್ಲಿ ಅದರ ಇವತ್ತು ಮೊನ್ನೆ ನೀವು ಪೇಪರ್ನಲ್ಲಿ ನೋಡಿರಬಹುದು ಈಗ ಅದರ ದುರಂತಗಳು ಏನೇನು ಸಂಭವಿಸಬಹುದು ಅಂತ ಕೆಲವು ವಿಜ್ಞಾನಿಗಳು ಬಂದು ಅಲ್ಲೊಂದು ಸಮ್ಮೇಳನ ನಡೆಸಿದ್ದಾರೆ ಈಗ ಕೈಗಾನಲ್ಲಿ ನಾವು ಇದನ್ನು ಇಪ್ಪತ್ತೈದು ವರ್ಷದ ಹಿಂದೆ ಹೇಳಿದ್ವಿ ಇಲ್ಲಿ ಕೈಗಾ ಅಣು ಸ್ಥಾವರ ಆಗಬೇಡಿ ಯಾಕಂತಂದ್ರೆ ಅದರ ವಿಕಿರಣಗಳು ಬಹಳ ಸೂಕ್ಷ್ಮವಾಗಿರ್ತವೆ ನಮಗೆ ಗೊತ್ತಾಗೋದಲ್ಲ ಅದರ ಡೋಸ್ ಹೆಚ್ಚು ಇರ್ತದೆ ಪಶ್ಚಿಮ ಘಟ್ಟ ಇರುವಂಥ ನಮ್ಮಲ್ಲಿ ಸಸ್ಯ ಕಾಡು ಅಲ್ಲಿ ಅಲ್ಲಿರುವಂಥ ಪ್ರಾಣಿ ನದಿ ಸಮುದ್ರ ಅನೇಕ ರೀತಿಯಿಂದ ಪಶ್ಚಿಮ ಘಟ್ಟ ಅಂದರೆ ಬರೀ ಒಂದು ಕಾಡು ಪ್ರಾಣಿ ಅಷ್ಟೇ ಅಲ್ಲ ನಾನು ಏನು ಹೇಳಬೇಕಂತ ಇಷ್ಟಪಟ್ಟಿದ್ದೇನೆ ಅಂತಂತಂದರೆ ಈ ಪ್ರದರ್ಶನದ ಮೂಲಕ ನಮಗೆ ಸಿಗುವಂತಹ ನೀರು ಇಂಧನ ಎನರ್ಜಿ ಪೇಪರ್ ಮೆಡಿಸಿನ್ ಮತ್ತು ಲಕ್ಷಾವಧಿ ಈ ನಮ್ಮ ರೈತರು ಇವತ್ತು ಏನು ಪಶ್ಚಿಮ ಘಟ್ಟದ ಸುತ್ತಮುತ್ತ ಮತ್ತು ಬೇರೆ ಇರ್ತಾರೆ ಅವರು ಅದರ ಮಳೆ ಮೇಲೆ ಅವಲಂಬಿಸಿದ್ದಾರೆ ಮತ್ತೆ ಸವಿಯ ಬೇಕೆನಿಸುವ ಮೃದುವಾದ ನಂದಿನಿ ಪನಿ ಇದು ನಮಗೆ ಪೂರ್ತಿ ಮಳೆ ಬರುವುದೆಲ್ಲ ಪಶ್ಚಿಮ ಘಟ್ಟದಿಂದಲೇ ಸೌತ್ ವೆಸ್ಟ್ ಮನ್ಸೂನ್ ಏನು ಅಂತ ಹೇಳ್ತೇವಲ್ಲ ಅರಬ್ಬಿ ಸಮುದ್ರದ ಸುಮಾರು ಒಂದು ಸಾವಿರ ಆರುನೂರು ಕಿಲೋಮೀಟ್ರ್ವರೆಗೆ ಚಾಚಿದಂತಹ ಈ ಪಶ್ಚಿಮ ಘಟ್ಟಗಳು ನಮಗೆ ಸುಮಾರು ಸಾವಿರಾರು ವರ್ಷದಿಂದ ಒಂದು ಮಳೆ ಇದೆ ಆ ಮಳೆ ಮೇಲೆ ಅವಲಂಬಿಸಿದಂಥ ರೈತರು ನಮಗೆ ಇವತ್ತು ಊಟ ಕೊಡ್ತಾರೆ ನಮಗೆ ಪೇಪರ್ ಬರೋದಲ್ಲಿಂದ ನಮಗೆ ಔಷಧಿ ಬರೋದಲ್ಲಿಂದ ನಮಗೆ ಎನರ್ಜಿ ಬರೋದಲ್ಲಿಂದ ಕುಡಿಲಿಕ್ಕೆ ನೀರು ಬರೋದಲ್ಲಿಂದ ಇಂಡಸ್ಟ್ರಿಗೆ ನೀರು ಬರೋದಲ್ಲಿಂದ ರೈತರಿಗೆ ನೀರು ಬರೋದು ಪಶ್ಚಿಮ ಘಟ್ಟಗಳಿಂದ ಅರವತ್ತೈದು ಮುಖ್ಯವಾದ ನದಿಗಳು ನಮ್ಮ ಪದ ಪಶ್ಚಿಮ ಘಟ್ಟದ ದಕ್ಷಿಣ ಭಾರತದ ಪಶ್ಚಿಮ ಘಟ್ಟದಲ್ಲಿದ್ದಾರೆ ಸೊ ಇವತ್ತು ಇದಕ್ಕೆ ಎಕ್ಸ್ಪರ್ಟ್ಸ್ ಬರ್ತಾ ಇದ್ದಾರೆ ನಾವು ಹತ್ತನೇ ತಾರೀಕಿಗೆ ಅದರ ಬಗ್ಗೆ ಚರ್ಚೆ ಮಾಡ್ತಾಯಿದ್ದೇವೆ ಆದರೆ ಪೇಂಟಿಂಗ್ ಯಾಕೆ ಮಾಡಿದ್ವಿ ಅಂತಂದರೆ ನಮಗೆ ನೋಡಿ ಇವತ್ತು ನಮ್ಮ ಹಿರಿಯ ಕಲಾವಿದರು ವಾಸುದೇವ್ ಚಂದ್ರನಾಥಾಚಾರ್ಯ ಕುಮಾರ್ ಭಾಗ್ಯ ಆಮೇಲೆ ನಮ್ಮ ಗೀತಪ್ರಿಯ ಇವರೆಲ್ಲ ಆರ್ಟಿಸ್ಟ್ ಒಂದು ರೀತಿಯಿಂದ ಗಿರೀಶ್ ಕಾಸರವಳ್ಳಿ ತಮಗೆಲ್ಲ ಗೊತ್ತೇ ಇದೆ ಅವರು ಬಹಳ ದೊಡ್ಡ ಒಂದು ಮಹಾ ನಿರ್ದೇಶಕರು ನಮ್ಮ ದೇಶದಲ್ಲಿ ಅವರು ದೀಪ ಅಂತ ಹೇಳಿ ಒಂದು ಸುಂದರವಾದಂತಹ ಚಿತ್ರ ಅದರಲ್ಲಿ ನೋಡಿರಬೇಕು ನೀವು ಎಷ್ಟು ಸುಂದರವಾದ ದೃಶ್ಯಗಳು ಕಾಣಿಸ್ತವೆ ಅಂತ ಸೊ ಅದಕ್ಕೆ ನಾವು ಹೇಳಿದ್ವಿ ಈ ಥರ ಆರ್ಟಿಸ್ಟು ಪೇಂಟರ್ಸು ರೈಟರ್ಸು ನಾವು ಧಾರವಾಡಿನಲ್ಲಿ ನೋಡ್ತಾ ಬಂದಿದ್ದೇನೆ ನಮ್ಮ ಬೇಂದ್ರೆ ಅವರು ಕಣ್ಮೆಯವರು ಗಿರೀಶು ಅನೇಕ ರೀತಿಯಿಂದ ಅಲ್ಲಿ ಯಾಕೆ ಬೆಳೆದ್ರು ಅಷ್ಟು ನಮ್ಮಲ್ಲಿ ಭೀಮಸೇನ್ ಜೋಶಿ ಗಂಗೂಬಾಯಿ ಹಾನ್ಗಲ್ ಮಲ್ಲಿಕಾರ್ಜುನ್ ಮನ್ಸೂರ್ ಹಾಂ ಇಂಥವೆಲ್ಲ ದೊಡ್ಡ ದೊಡ್ಡ ಕಲಾವಿದರು ನಮ್ಮ ಧಾರವಾಡಿನಲ್ಲಿ ಹೊಳೆದು ಬೇಂದ್ರೆಯವರು ಕೆಲವೊಂದು ಪದ್ಯಗಳನ್ನು ನೋಡ್ರಿ ಪಕ್ಕ ನೋಡಿದೇನೆ ಅಕ್ಕ ಬಂತಿದೋ ಶೃಂಗಾರ ಮಾಸ ಕಂತು ನಕ್ಕ ಚಂದ್ರ ಹಾಸ ಇವೆಲ್ಲ ಬರಿಬೇಕು ಅಂತಂದರೆ ಅಲ್ಲಿ ಆ ಪದ ಪರಿಸರ ಇತ್ತು ಅಂತ ಜೀವ ವೈವಿಧ್ಯ ಸೊ ನನಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದರೆ ಇವತ್ತು ನಾವು ಪಶ್ಚಿಮ ಘಟ್ಟ ಉಳಿಸಲೇಬೇಕಾಗಿದೆ ಇವತ್ತೇನಾಗಿದೆ ನಾವು ಕಮರ್ಷಿಯಲ್ ಆಗಿಬಿಟ್ಟೆ ತುಂಬ ನೋಡಿ ನಮ್ಮಲ್ಲಿ ಸುಮಾರು ಒಂದು ಯಾವ ಎಂಬತ್ತೈದು ಅಲ್ಲಿ ಒಂದು ಕೋಟಿ ಕಾರ್ಗಳು ಮತ್ತು ಈ ಟು ಟೂ ವೀಲರ್ಸ್ ದ್ವಿಚಕ್ರ ವಾಹನಗಳು ನಮ್ಮ ಬೆಂಗಳೂರಲ್ಲಿ ಇದ್ದಾವೆ ಇದಕ್ಕೆ ಬರೀ ಪೆಟ್ರೋಲ್ ಮತ್ತು ಡೀಸೆಲ್ ಅಷ್ಟೇ ಅಲ್ಲ ಅದಕ್ಕೆ ರಬ್ಬರ್ ಬೇಕು ಟಯರ್ ಟ್ಯೂಬ್ ಬೇಕಲ್ಲ ಈ ಟಯರ್ ಟ್ಯೂಬಿಗೆ ರಬ್ಬರ್ ಬೇಕು ಮುಂಚೆ ಮಲೇಷ್ಯಾ ಕೊಡ್ತಾಯಿತ್ತು ಈಗ ಮಲೇಷ್ಯಾದಾಗ ಸಾಕಷ್ಟು ಡಿಮ್ಯಾಂಡ್ ಬಂದುಬಿಟ್ಟು ನಮ್ಮ ಕಡೆ ಇಲ್ಲ ಅಂತಂತಾರೆ ಈಗ ನಾವು ಸಾವಿರಾರು ಎಕರೆ ಅಲ್ಲಿ ರಬ್ಬರ್ಗಳನ್ನು ಬೆಳೆಸ್ತಾ ಇದ್ದೇವೆ ರಬ್ಬರ್ ತೋಟಗಳನ್ನು ಬೆಳೆಸ್ತಾ ಇದ್ದೇವೆ ಅಡಿಕೆ ಬೆಳೆಸ್ತಾ ಇದ್ದೇವೆ ಅಕ್ಕಿ ಬೆಳೆಸ್ತಾ ಇದ್ದೇವೆ ಲಕ್ಷಾವಧಿ ಎಕರೆ ಕಬ್ಬು ಬೆಳೆಸ್ತಾ ಇದ್ದೇವೆ ಒಂದು ಕಬ್ಬು ಟನ್ನಿಗೆ ಹನ್ನೆರಡು ಲಕ್ಷ ಲೀಟರ್ ಲೀಟ್ರ್ ನೀರು ಬೇಕು ಏನು ಉಳಿತದೆ ಎಲ್ಲಿಂದ ತರೋದು ಇಷ್ಟು ನೀರು ನಮಗಷ್ಟು ಸಕ್ಕರೆ ಬೇಕಾ ಎರಡು ಮಿಲಿಯನ್ ಟನ್ ಸಕ್ಕರೆ ನಾವು ಎಕ್ಸ್ಟ್ರಾ ಪ್ರೊಡ್ಯೂಸ್ ಮಾಡ್ತಾ ಇದ್ದೇವೆ ಯಾಕಂದರೆ ಅದರಿಂದ ಮತ್ತೆ ಈ ನಮ್ಮ ಮದ್ಯ ತಯಾರು ಮಾಡೋದು ಎಥನಾಲ್ ಮಾಡೋದು ಒಂದಿಲ್ಲ ಒಂದು ಅಂದರೆ ಈ ಟೆಕ್ನಾಲಜಿಕಲ್ ಮತ್ತು ಸೈಂಟಿಫಿಕ್ ಡೆವಲಪ್ಮೆಂಟ್ ಆದಾಗ ಇಷ್ಟೊಂದು ನಮ್ಮ ವಸ್ತುಗಳನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ಶುರು ಮಾಡಿದ್ವಿ ಆ ವಸ್ತುಗಳ ಪ್ರೊಡಕ್ಷನ್ ಒಳಗೆ ಎನರ್ಜಿ ಬೇಕು ನೀರು ಬೇಕು ತ್ಯಾಜ್ಯ ಹೊರಗೆ ಹೋಗ್ತದೆ ಇವತ್ತು ಪೇಪರ್ ನಾನು ಒಂದು ಹೇಳಬೇಕಂತ ಇಷ್ಟಪಡ್ತೇನೆ ನಾವು ಪೇಪರ್ ನಾನು ಒಂದು ಭದ್ರಾವತಿಯಲ್ಲಿ ಎಪ್ಪತ್ತೆರಡು ಸಾವಿರ ಹೆಕ್ಟರ್ ದಟ್ಟವಾದಂತಹ ಕಾಡು ಅದನ್ನು ಮುಗಿಸಿಕೊಂಡು ನಮ್ಮ ವಿಶ್ವೇಶ್ವರಯ್ಯ ಅವರು ಸುಮಾರು ನಲ್ವತ್ತು ವರ್ಷದ ಹಿಂದೆ ಒಂದು ಪೇಪರ್ ಮಿಲ್ ಶುರು ಮಾಡಿದ್ರು ಆವಾಗ ಪಾಪ್ಯುಲೇಷನ್ ಕಡಿಮೆ ಇತ್ತು ನಮ್ಮ ದೇಶಕ್ಕೆ ಪೇಪರು ಬೇಕು ಇಲ್ಲಂತಲ್ಲ ಯಾಕಂದರೆ ನಮಗೆ ಎಜುಕೇಷನ್ ಬೇಕಾಗಿತ್ತು ಸಾಮಾಜಿಕ ಮತ್ತು ಆರ್ಥಿಕ ಒಂದು ಸ ವೃದ್ಧಿ ಬೇಕಾಗಿತ್ತು ಅದಕ್ಕೆ ಮಾಡಿದೆ ಆದರೆ ಇವತ್ತು ಕೋಟ್ಯಾವಧಿ ಮಕ್ಕಳು ಇವತ್ತು ಎಂಟು ಒಂಬತ್ತು ಹತ್ತು ಬುಕ್ಸನ್ನು ತೊಗೊಂಡು ಹೋಗ್ತಾರೆ ಅವ್ರಿಗೆ ಗೊತ್ತಿಲ್ಲ ಪೇಪರ್ ಹೇಗೆ ಮಾಡ್ತಾರೆ ಪೇಪರ್ ಅದಕ್ಕೆ ಎಷ್ಟು ನೀರು ಬೇಕು ಎಷ್ಟು ತ್ಯಾಜ್ಯ ಖರ್ಚು ಆಗ್ತದೆ ಎಷ್ಟು ಕೆಮಿಕಲ್ಸ್ ಬೇಕಾಗ್ತವೆ ಎಷ್ಟೊಂದು ನಾವು ಗಿಡಗಳನ್ನು ಕಡಿಬೇಕು ಸೊ ಇವತ್ತು ಎಪ್ಪತ್ತೆರಡು ಸಾವಿರ ಎಕ್ಟ್ರ ಎಕರೆ ಬರೀ ಇದು ಆಗಿದೆ ಸೊ ಈ ರೀತಿ ನಾವು ಹಾಳು ಮಾಡ್ತಾ ಹೋದರೆ ಪಶ್ಚಿಮ ಘಟ್ಟ ಉಳಿಯೋಲ್ಲ ನಮ್ಮ ಮುಂದಿನ ಜನಕ್ಕೂ ಉಳಿಯೋಲ್ಲ ಅಂಥೇಳಿ ನಾವು ನಾನು ಹೆಚ್ಚು ಮಾತಾಡೋದಲ್ಲ ಇದಕ್ಕೆ ನಮ್ಮ ಗಿರೀಶ ಕಾಸರಹಳ್ಳಿ ಅವರಿಗೆ ನಾನು ಭಾಳ ಆತ್ಮೀಯ ನನಗೆ ಅವರು ಸ್ನೇಹಿತರು ಅವರು ದೊಡ್ಡ ನಿರ್ದೇಶಕರು ಇದ್ದಾರೆ ಅದ್ರ ಬಗ್ಗೆ ಅದು ತಮಗೆಲ್ಲ ಗೊತ್ತಿದೆ ಅದು ನಾನು ಆತ್ಮೀಯವಾಗಿ ಅವ್ರನ್ನ ಕರೆದಿದೆ ಅವರು ಬಂದಿದ್ದಾರೆ ಈ ಒಂದು ಮಾತಾಡೋದಕ್ಕೆ ಮತ್ತು ಇದನ್ನು ಇನಾಗ್ರೇಟ್ ಮಾಡೋದಕ್ಕೆ ಈ ಫಂಕ್ಷನನ್ನು ಅದ್ರ ಜೊತೆಗೆ ವಾಸುದೇವ್ ಪಸವಕುಮಾರ್ ಚಂದ್ರನಾಥಾಚಾರ್ಯ ಅವ್ರ ಜೊ ಅವರಿಗೆ ನಾನು ತುಂಬ ವರ್ಷದಿಂದ ನನಗೆ ಪರಿಚಯ ಅವರೆಲ್ಲರೂ ಇದಕ್ಕೆ ಸಹಾಯ ಮಾಡಿದ್ದಾರೆ ಭಾಗ್ಯ ಅವರು ತುಂಬ ಸುಮಾರು ಒಂದೂವರೆ ತಿಂಗಳು ಈ ಪೇಂಟಿಂಗನ್ನು ಕ್ಯೂರೇಟ್ ಮಾಡಿದ್ದಾರೆ ಅವರು ಭಾಗ್ಯ ಅವರು ಭಾಗ್ಯ ಅಜಯ್ ಕುಮಾರ್ ಅಂತ ಫೌಂಡೇಶನ್ ಇದೆ ಆ ಫೌಂಡೇಶನ್ ಮೂಲಕ ಅವರು ಅಗ್ನಿಹೋತ್ರಿ ಮತ್ತು ನಮ್ಮ ಪ್ರದೀಪ್ ಕುಮಾರ್ ಅವರು ಮೂರು ಜನ ಸೇರಿ ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳು ಕೆಲಸ ಮಾಡಿದ್ದಾರೆ ದಿನ ರಾತ್ರಿ ಹಿಡ್ಕೊಂಡು ಅವರು ಅಷ್ಟು ಮಾಡಿದ್ದಕ್ಕೆ ನನಗೆ ಇವತ್ತು ಸಮಾಧಾನ ಆಯಿತು ಇಲ್ಲಾಂತ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅವರು ಹೇಳಿದರು ಅವ್ರನ್ನ ಹೇಳಿದೆ ನೀವು ಸ್ವಲ್ಪ ಪೇಂಟಿಂಗ್ ಮಾಡಿಕೊಡಿ ನನಗೆ ಯಾಕಂದರೆ ಒಂದು ಸರ್ತಿ ವಾಸುದೇವ್ರು ನನ್ನ ಕರ್ಕೊಂಡು ಹೋಗಿದ್ದರು ಅವರು ಒಂದು ಆರ್ಟ್ ಪಾರ್ಕಿಗೆ ಆ ಹೊತ್ತಿನಲ್ಲೇ ನನಗೆ ಹೇಳಿದ್ರು ಸೊ ಭಾಗ್ಯ ಅವರು ಅಗ್ನಿಹೋತ್ರಿ ಪ್ರದೀಪ್ ಕುಮಾರ್ ಸುಮಾರು ಒಂದು ತಿಂಗಳು ಅವರು ಪೇಂಟಿಂಗು ಕ್ಯೂರೇಟ್ ಮಾಡಿದ್ದು ಸುಮಾರು ಐವತ್ತು ಅರವತ್ತು ಆರ್ಟಿಸ್ಟು ನಮ್ಮ ಜೊತೆಗೆ ಇವತ್ತು ಕೆಲಸ ಮಾಡಿದಾರು ಐವತ್ತು ಅರವತ್ತು ಆರ್ಟಿಸ್ಟು ಬೆಳಗ್ಗೆ ರಾತ್ರಿ ಅಂತ ಕೂತು ಕೂತ್ಕೊಂಡು ಇವತ್ತು ಮಾಡಿದ್ದಾರೆ ಈ ಪೇಂಟಿಂಗ್ ಥ್ರೂ ನಾವು ಜನರನ್ನ ಸ್ವಲ್ಪ ಪ್ರಭಾವ ಬೇಡಿ ಜನರ ಮನಸ್ಸಿನ ಮೇಲೆ ಎಷ್ಟೊಂದು ಸುಂದರವಾಗಿದೆ ನಮ್ಮದು ಈ ಪಶ್ಚಿಮ ಘಟ್ಟಗಳು ಆ ಒಂದು ಪ್ರಭಾವ ಬೀಳಲಿ ಈ ಸುಂದರವಾದಂಥ ಬೆಟ್ಟಗಳು ಉಳಿಬೇಕು ಕಾಡು ಉಳಿಬೇಕು ನೀರು ಉಳಿಬೇಕು ಅಂತನ್ನೋದು ಅದಕ್ಕೆ ನಮ್ಮ ಪ್ರಿಯಾ ಅವರು ಅವರು ಆ್ಯಕ್ಟ್ರೆಸ್ಸು ಪ್ಲಸ್ ಅವರು ಕೃಪಾ ನದಿ ಎದುರಂತ ಉಪಾಧ್ಯಕ್ಷರು ಕೃಪಾ ನದಿ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಅವರು ಕೂಡ ನಮ್ಗೆ ಸಹಾಯ ಮಾಡ್ತಿದ್ದಾರೆ ಸೊ ಅನೇಕ ರೀತಿಯಿಂದ ನಮಗೆ ಇಲ್ಲಿ ಸಹಾಯ ಸಿಕ್ಕಿದೆ ಎಲ್ಲ ಆರ್ಟಿಸ್ಟಿಂದ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳಿ ಈಗ ಮುಂದಿನ ಕಾರ್ಯಕ್ರಮ ನಡೆಸ್ಕೊಳ್ಳಿಕ್ಕೆ ನಾನು ಬಿಡಿದೆ ನಮಸ್ಕಾರ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ